ಸರ್.
metro price ಜಾಸ್ತಿ ಆಗಿದೆಯಲ್ಲ, ಸೊ ಹೆಂಗ್ ಅನಿಸ್ತಿದೆ ನಿಮಗೆ?
ಹಾಂ, ನನಗೆ ತುಂಬ ಬೇಜಾರಾಗ್ತಿದೆ ಸರ್, ನನಗೆ ತುಂಬ ಬೇಜಾರಾಗ್ತಿದೆ ಸರ್. ಅಳು ಬರ್ತಿದೆ,
ಹಾಂ
ಅಳು ಬರ್ತಿದೆ.
ಹಾಂ ಡೈಲಿ ಓಡಾಡ್ತಾ ಇದ್ರಾ?
ಹೌದು, 3 ವರ್ಷದಿಂದ ಓಡಾಡ್ತಿದ್ದೀನಿ
ಓಕೆ, ಅಂದ್ರೆ ಅಳು ಬರ್ತಿದೆ ಅಂತೀರಾ, ನಗ್ತಾ ಇದ್ದೀರಾ?
ಸರ್. ಎಲ್ಲ ಕಡೆ ಅಳಕ್ಕಾಗಲ್ಲ ಅಲ್ಲ, ನಗ್ತಾ ಹೇಳ್ತಾ ಇದ್ದೀನಿ.
ಅಂದ್ರೆ ಒಂದ್ಸಲ ಈ ಅನಂತ್ನಾಗದ ಯಾವ್ದೋ ಒಂದು ಸಿನಿಮಾ ಇದೆಯಲ್ಲ, ಕೋಪ ಬಂದ ನಗ್ತಾರಲ್ಲ, ಸೊ ಅಷ್ಟು ಕೋಪ ಬರ್ತಿದೆಯಾ ನಿಮ್ಗೆ?
ಇಲ್ಲ, ನನ್ಗೆ ಇಷ್ಟ ಬರೋದು ಸರ್.
ಓಕೆ,
ಏನ್ ಹೇಳ್ತೀರಾ ಮೇಡಮ್ ಗೌರ್ಮೆಂಟಿಗೆ?
ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ತೀನಿ.
ಅಲ್ಲ ಓಕೆ, ಇವಾಗ ಪ್ರೈಸು ಒಂದು ಲೆವೆಲ್ವರೆಗೂ ಜಾಸ್ತಿ ಓಕೆ, ಬಟ್ ತುಂಬಾ ಹೈಕ್ ಆಯ್ತು ಅಂತ ಇದ್ರು ಜನ.
ಹೌದು ಸರ್.
ಮುಂಚೆ ಎಷ್ಟು ಎಲ್ಲಿವರೆಗೂ ಹೋಗ್ತಾ ಇದ್ರಿ, ಎಷ್ಟಿತ್ತು ಪ್ರೈಸು, ಇವಾಗ ಎಷ್ಟಿದೆ?
ಸರ್ ಆ್ಯಕ್ಚುಲಿ ನಾಗಸಂದ್ರದಿಂದ ಟ್ರಿನಿಟಿ ತನಕ ಹೋಗ್ತಿದ್ದೆ ನಾನು.
ಎಲ್ಲಿವರೆಗೂ ಹೋಗ್ತಿದ್ರಿ?
ಟ್ರಿನಿಟಿ
ಟ್ರಿನಿಟಿವರೆಗೂ. ಓಕೆ, ಎಷ್ಟಿತ್ತು ಅವಾಗ?
ಪ್ರೈಸ್ ವಾಸ್ 52,
ಇವಾಗ?
ಇವಾಗ ಸರ್ 76 ರುಪೀಸ್ ಆಗಿದೆ
ಹಾಂ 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 ಸೊ ತುಂಬ ಹೊರೆ ಅನಿಸ್ತಾ ಇದೆ. ಅದೇ ಈಗ ನೀವೇ ಹೇಳಿದ್ರಲ್ಲ ಅವಾಗಲೇ, ಆ ನೋವಿಗೆ ನಾನು ನಗ್ತಾ ಇದ್ದೀನಿ ಅಂತ.
ಸರ್. ಆ್ಯಕ್ಚುಲಿ ನನಗಿಂತ ನನ್ನ ಫ್ರೆಂಡು ಇದ್ದಿದ್ರೆ ಚೆನ್ನಾಗಿ ಆನ್ಸರ್ ಮಾಡ್ತಿದ್ಲು ಅನ್ಸತ್ತೆ. ಯಾಕೆಂದ್ರೆ ಅವಳು ಆಫೀಸಲ್ಲಿ 2 ದಿನದಿಂದ ಹತ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಲು.
ಹಾಂ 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 ಓ, ಹೆಂಗ್ ಓಡಾಡೋದು ಅಂತ.
ನನಗೆ ಅವಳನ್ನ ನೆನಪಿಸ್ಕೊಂಡು ನಗು ಬರ್ತಾ ಇದೆ. ನೀವು ಕೇಳ್ತಿರೋ ಕ್ವಶನ್ಗೆ ಆನ್ಸರ್ ಮಾಡೋಕ್ಕಾಯ್ತಾ ಇಲ್ಲ.
ಓಕೆ, ಅವ್ರು ಏನು ಯಾವ ಥರ ಹೇಳ್ತಾ ಇದ್ರು?
ಅದ್ರಲ್ಲಿ ಹೊಡಿಲಿ ನಾನು ಗೌರ್ಮೆಂಟ್ನವ್ರನ್ನ ಅಂತ.
ಹಾಂ,
ಆ್ಯಕ್ಚುಯಲ್ ಪ್ರಾಬ್ಲಮ್ is ಬೆಂಗಳೂರಲ್ಲಿ ಇರೋರಿಗೆ ಮಾತ್ರ ಅನ್ಸುತ್ತೆ ಇದು ಎಫೆಕ್ಟ್ ಗೊತ್ತಾಗೋದು. ಸೊ ಔಟ್ಸೈಡ್ ಬ್ಯಾಂಗ್ಳೂರ್ ಬೇರೆಯವ್ರಿಗೆ ಏನೂ ಎಫೆಕ್ಟ್ ಆಗಿರಲ್ಲ, ಏನೂ ಗೊತ್ತಾಗಿರಲ್ಲ. ಅವ್ರಿಗೇನು ಫ್ರೀ ಬಸ್ ಬಿಟ್ಟಿದ್ದಾರೆ ಅಂತ ಅನ್ನೋದೊಂದು ಮಜಾ ಇರುತ್ತೆ ಅವರಿಗೆ, ಓಡಾಡೋರಿಗೆ. So we are actually suffering.
But ಜನ ಬೆಂಗಳೂರಲ್ಲಿ ದುಡ್ಡಿದೆ ಅನ್ಕೊಂಡ್ಬಿಟ್ಟಿದ್ದಾರೆ, ಏನಂತೀರಾ?
ಇಲ್ಲ,
ಸರ್ಕಾರದವರು ಬೆಂಗಳೂರಲ್ಲಿ ದುಡ್ಡಿದೆ ಅನ್ಕೊಂಡಿದ್ದಾರೆ ಅನ್ಸುತ್ತೆ.
we are earning for our self, but we are giving our almost salary to government ಅನ್ಸ್ತಾ ಇದೆ. We are tax payers, but we are struggling to live a beautiful life.
correct,
ನಮ್ಮ ಹತ್ರ ಎಲ್ಲ ಕಿತ್ಕೊಂಡು ಅಷ್ಟೇ.
ಅವ್ರ ಜೇಬ್ ಹಾಕೋತವ್ರೆ.
ಅವ್ರ ಜೇಬ್ ಹಾಕೋತಾ ಇದ್ದಾರೆ, ಅವ್ರ ಹೊಟ್ಟೆಗೆ ಹಾಕೋತಾ ಇದ್ದಾರೆ, ಅವ್ರ ಬಟ್ಟೆಗೆ ಹಾಕೋತಾ ಇದ್ದಾರೆ. ಆಯ್ತಾ, ಇನ್ನೇನು ಹೇಳಿ?
Okay, thank you madam.
ಹಾಂ,
ಅಂದ್ರೆ ನೋವಿನಲ್ಲೂ ನಗ್ತಾ ನಗ್ತಾ ಮಾತಾಡಿದ್ರಿ,
ಅಭ್ಯಾಸ ಆಗ್ಬಿಟ್ಟಿದೆ ಸರ್.
ಏನು ಮಾಡಂಗಿಲ್ಲ, ನಗ್ತಾನೆ ಇರಬೇಕು.
Thank you.
Okay.